ಹುಬ್ಬಳ್ಳಿ ಧಾರವಾಡ ಕೊರಿಯರ್ ಬುಕ್ಕಿಂಗ್ ಹಾಗೂ ಹಂಚಿಕೆದಾರರು ಕ್ಷೇಮಾಭಿವೃದ್ಧಿ ಸಂಘದ ಸಭೆ. ಕೊರಿಯರ್ ಬುಕ್ಕಿಂಗ್ ಹಾಗೂ ಹಂಚಿಕೆದಾರರು ಕ್ಷೇಮಾಭಿವೃದ್ಧಿ ಸಂಘದ ಕೋರ್ ಕಮಿಟಿಯ ಸಭೆ ಹಾಗೂ ಪದಾಧಿಕಾರಿಗಳನ್ನು ಆಯ್ಕೆ ಪ್ರಕ್ರಿಯೆ ಮಾಡಲಾಯಿತು. ಇದೇ ಸಮಯದಲ್ಲಿ ಶಕೀಲ್ ವಲಿ ಅಹ್ಮದ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕೊರಿಯರ್ ಕಾರ್ಮಿಕರೊಂದಿಗೆ ಎಲ್ಲ ತರಹದ ಸಲಹೆಗಳನ್ನು ತೆಗೆದುಕೊಂಡು ಈ ಸಭೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಎಲ್ಒ ಹುಬ್ಬಳ್ಳಿ ಕಾರ್ಮಿಕ ಇಲಾಖೆ ನಾಗೇಶ್ ಒಡೆಯರ್, ಸರ್ವಧರ್ಮ ಯುವಕ ಮಂಡಳಿ ಅಧ್ಯಕ್ಷರಾದ ಅಬ್ದುಲ್ ಗಣಿ ವಲಿ ಅಹ್ಮದ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು.
ಸೊ ಅಂಥ ಸಮಯದಲ್ಲಿ ತಮ್ಮದ ಈ ಸಂಸ್ಥೆಗೆ ಟೈಮ್ ಕೊಡುವಂಥ ವ್ಯಕ್ತಿ ಯಾರಿದಾರಪ್ಪ, ಏನೋ ಒಂದು ನಮ್ಮ ಕೆಲಸಗಳನ್ನು ಮಾಡ್ತಾರೆ, ಹಾಂ ನಾವೆಲ್ಲರೂ ಅರ್ಜಿ ಹಾಕಿದ್ದೀವಿ, ಈ ಅರ್ಜಿಗಳನ್ನು ಫಾಲೋಅಪ್ ಮಾಡಿ ಮುಂದೆ ಈ ಎಲ್ಲಾನು ನಮ್ಗೆ ತಮ್ಮಂದಂಥ ನೀಡುವಂಥ ವ್ಯಕ್ತಿಗಳು ಯಾರದಾರ ಅಂಥವ್ರನ್ನೆಲ್ಲ ನಮ್ಮ ಕಡೆಯಿಂದ ಆ್ಯಕ್ಟಿವ್ ಮೆಂಬರ್ಸ್ ಆಗಿ ಅವ್ರನ್ನ ಆರಿಸ್ರಿ. ಹನ್ನೊಂದು ಮಂದಿ ಮೆಂಬರ್ಸ್ ಯಾರು ಇರ್ತಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು, ಖಜಾಂಚಿಗಳು. ಖಜಾಂಚಿ ಕಡೆ ಅಂದ್ರೆ ಖಜಾಂಚಿ ಅಂದ್ಕೊಳ್ಳಿ ಅವ್ನ ಕಡೆ ದುಡ್ಡು ಮೊದಲ ನೀವು ಅಮೌಂಟ್ ಹಾಕಿಟ್ಟಿರ್ಬೇಕು. ಮೊದಲ ಅವ್ನ ಕಡೆ ಅಮೌಂಟ್ ಇರುದಿಲ್ಲ ರೀ, ಅವ್ನ ಕಡೆ ತಡಿಪಾ ಕ್ಯಾಶ್ ಐತಿಲ್ಲ ಖಜಾಂಚಿ ಅದಾನ ಪೇ ಮಾಡಿಬಿಡೋಣ ಅಂತೇಳಿ. ಸೊ ಅದಕ್ಕೆ ನೀವೆಲ್ಲ ಏನು ಜಮಾ ಮಾಡ್ತೀರಿ ಈಗ ಸದ್ಯಕ್ಕೆ ಅವನ್ನೆಲ್ಲ ಜಮಾ ಮಾಡ್ಕೊಂತ ಹೋಗ್ರಿ. ನಿಮ್ಮ ಒಳಿತಿಗಾಗಿ, ನಿಮ್ಮ ಒಳ್ಳೇದಕ್ಕಾಗಿ ನೀವು ಉಪಯೋಗಿಸ್ರಿ. ಒಂದೊಂದು ಒಂದೊಂದು ಏನೇನು ಆಕ್ಟಿವಿಟೀಸ್ ಆಗ್ತಿರ್ತಾವ ಆಕ್ಟಿವಿಟೀಸ್ ಸರ್ಕಾರದಿಂದ ಏನರ ಕಾರ್ಮಿಕ ಇಲಾಖೆಯಿಂದ ಏನೇನು ಬೇಕು ನಿಮ್ಮ ಬೆನಿಫಿಟ್ಸ್ ಏನು ಅವೈಲೇಬಲ್ ಇದಾವೆ, ಬೇರೆ ಸಂಘ ಸಂಸ್ಥೆಗಳಿಗೆ ಯಾವುದಕ್ಕೆಲ್ಲ ಸಿಗ್ತಾ ಇದಾವೆ ಅದನ್ನೆಲ್ಲ ಕೊಡೋ ಪ್ರಯತ್ನ ಕೊಡಿಸೋದು ಮತ್ತು ಕೊಡೋ ಪ್ರಯತ್ನನೂ ನಾವೆಲ್ಲರೂ ಕೂಡಿ ಮಾಡೋಣ. ನಾವು ಹೆಚ್ಚಿನ ಪ್ರಯತ್ನ ಅದರಲ್ಲಿ ಇರ್ತೀವಿ, ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ಪಾಲಿಟಿಕ್ಸ್ ಎಲ್ಲ ಅದೀವಿ. ಸೊ ಅವ್ರನ್ನೆಲ್ಲ ಹಿಡ್ಕೊಂಡ್ ಬರುವಂಥ ಪ್ರಯತ್ನನೂ ಮಾಡ್ತೀವಿ ಸರ್. ಇಂತ ನಾವು ಸಂಘನ ಉದ್ಘಾಟನೆ ಮಾಡೇವಿ ಸರ್, Karnataka ದಾಗಿ ಮೊದಲನೇದಾಗ್ತಾ ಅಂತ ಹೇಳ್ಬೇಕು ನೀವು ಫಸ್ಟಿಗೆ. ಯಾಕಂದ್ರೆ bengaluru ಇನವರು ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ, ಇಲ್ಲೂ ಮಾಡಿಲ್ಲ. ಇದೇ ನಿಮ್ದು ಹೆಡ್ ಆಫೀಸ್ ಅಂತ ತಿಳ್ಕೊಂಡೆ ಆಮೇಲೆ ಪ್ರತಿ ಸಲ ನಿಮ್ದು ಏನು ವರ್ಷಕ್ಕೆ ಒಂದ್ಸಲ ಮಾಡ್ಕೊಂತ ಹೋಗ್ತಾರೆ, ಇದನ್ನ ಬ್ರಾಂಚ್ ಮಾಡ್ಕೊಂತ ಹೋಗ್ರಿ ಪ್ರತಿ ಕಡೆ. ಹಾ ಇಲ್ಲಪ್ಪ, ಇಲ್ಲಿ ಆದ್ಮೇಲೆ ಧಾರವಾಡ ಆಯ್ತು, ಹುಬ್ಳಿ ಆಯ್ತು, ನೆಕ್ಸ್ಟ್ ಮತ್ತೆ ಬೇರೆ ಜಿಲ್ಲೆ ಆಯ್ತು, ಯಾವ್ಯಾವ ಜಿಲ್ಲೆ ಆಗ್ತದೆ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗಲಿ. ಹಾ ಯಾವ ರೀತಿ ಮಾಡಿದ್ರಪ್ಪ ಅಂತೇಳಿ ನಿಮ್ಮ ಕಡೆ ಸಲಹೆ ಸೂಚನೆಗಳನ್ನು ತಗೊಂಡು ಅವರು ಕೂಡ ಇದನ್ನ ಬಳಸುವಂತ ಪ್ರಯತ್ನ ಮಾಡ್ಬೇಕು. ಯಾವುದು ಈಗ ನೀವು ಡೆಲಿವರಿಗೆ ಹೋಗಿರ್ತೀರಿ, ಯಾರು ಏನೋ ಒಂದು ಪ್ರಾಬ್ಲಮ್ ಆಗಿರ್ತೈತಿ, ಕಸ್ಟಮರ್ ಜೊತೆ ಪ್ರಾಬ್ಲಮ್ ಆಗಿರ್ತೈತಿ, ಏನೋ ಒಂದು ನಿಮ್ಮ ಸೈಕಲ್ ಕಳುವಾಗಿರ್ತೈತಿ, ಬ್ಯಾಗ್ ಕಳುವಾಗಿರ್ತೈತಿ, ಪಾರ್ಸಲ್ ಏನೋ ಒಂದು ಸಮಸ್ಯೆಗಳು ಇರ್ತಾವು, ಏನೋ ಒಂದು ಕಾಸ್ಟ್ಲಿ ಐಟಮ್ ಬಿಟ್ಟಿರ್ತೈತಿ, ಇಲ್ಲಿಗೆಲ್ಲ ಆಕ್ಟಿವಿಟೀಸ್ ಬಂದಿರ್ತಾವ ಪಾರ್ಸಲ್ ಒಳಗೆ. ಅಂಥ ಟೈಮ್ನಾಗೆಲ್ಲ ನೀವು ಸಂಘ ಸಂಸ್ಥೆದವ್ರನ್ನೆಲ್ಲ ಕೂಡ್ಬೇಕು. ಯಾವುದೋ ಒಂದು ಎಂಪ್ಲಾಯ್ಗೆ ಪ್ರಾಬ್ಲಮ್ ಆಗೈತಿ, ಅನ್ಯಾಯ ಆಗತೈತಿ, ಇವನ್ ಮೇಲೆ ದೌರ್ಜನ್ಯ ನಡ್ಯಾಕುಂತೈತೆ ಅಂದ್ರೆ ತಾವೆಲ್ಲ ಸಂಘ ಸಂಸ್ಥೆದವ್ರು ಅಲ್ಲಿ ಇರ್ಬೇಕು. ಸೊ ಸಂಸ್ಥೆನ ಹುಟ್ಟಾಕೋದು ಅದಕ್ಕೆ. ಸೊ ನಿಮ್ದು ಏನು ಕಾರ್ಮಿಕರ ಸಮಸ್ಯೆಗಳು ಇದ್ರೆ ಅವ್ರು ಬಂದು ನಿಮ್ಗೆ ಅರ್ಜಿ ಕೊಟ್ರ, ಸರ್ ನಾನು ಇಂಥ ಪ್ರಾಬ್ಲಮ್ ಆಗಿದೆ ಸರ್, ನಾನು ಇಂಥಲ್ಲೇ ಡೆಲಿವರಿಗೆ ಹೋಗಿದ್ದೆ, ಇಂಥ ಕಸ್ಟಮರ್ ನನ್ನ ಬ್ಯಾಗ್ ಒಯ್ದಾರ, ಇಂಥ ಕಸ್ಟಮರ್ ನಮ್ಗೆ ಇದು ಮಾಡಿದಾರ, ಸೊ ನನ್ ಕಳುವು ಆಗೈತಿ, ಏನೋ ಇರಲಿ, ಪೊಲೀಸ್ ಸ್ಟೇಷನ್ ಆಗಲಿ ಹೋಗೋದಿರ್ಲಿ, ತಾವೆಲ್ಲ ಅದಕ್ಕೆ ಸಹಕಾರ ಇರ್ಬೇಕು ಎಲ್ಲರೂ. ಸೊ ನೀವೆಲ್ಲರೂ ಒಂದಿದ್ದಾಗ ಆಗ್ತೈತಿ ಕೆಲಸ ಇದೆ. ಯಾರಿಗೋ ಒಬ್ರಿಗಾದಾಗ ಏ ನನ್ಗಾಗಿಲ್ ಬಿಡ್ಲಿಪ್ಪ, ಒಂದಿನ ಇವಂದಾಗೈತಿ, ನಮ್ಮ ಕೃಷ್ಣಂದಾಗೈತಿ, ನಮ್ಮ ಶಕಿಲ್ದಾಗೈತಿ, ನಮ್ಮ ಕಾಶಿಂದಾಗೈತಿ ಅಂತ ಹೇಳಿ ಹೇಳಿ ತಿಳ್ಕೊಂಡೆ ನೀವು ಅಲ್ಲಿಗೆ ಬಿಡಬಾರ್ದು. ಅವ ನಮ್ಮವ, ನಮ್ದು ಏನೋ ಒಂದು ಸಂಘ ಸಂಸ್ಥೆ ನಾವೆಲ್ಲರೂ ಕೂಡಿ ಮಾಡೇವಿ. ಸೊ ತಾವೆಲ್ಲರೂ ಅದಕ್ಕೆ ಹೋಗ್ಬಿಡ್ಬೇಕು, ಒಂದಾಗ್ಬೇಕು. ಒಂದಾದಾಗ ಅದ ಏನೋ ಒಂದು ಪರಿಹಾರ ಸಿಗ್ತೈತಿ.
ಈ ವೇಳೆಯಲ್ಲಿ ಧಾರವಾಡ ಜಿಲ್ಲಾ ಸರ್ವಧರ್ಮ ಕಟ್ಟಡ ಕಾರ್ಮಿಕರ ಸಂಘದ ಸಂಯೋಜಕರಾದಂಥ ಕಾಸಿಂ ಕುಡಲ್ಗಿ, ಶಶಿಕುಮಾರ್, ಸಿಎಸ್ ಹಿರೇಮಠ್, ಶಕೀಲ್ ವಲಿ ಅಹಮದ್, ರಜತ್ ಅಲಿ, ಚೇತನ್, ಮಹೇಶ್ ಭಜಂತ್ರಿ ಇನ್ನೂ ಅನೇಕ ಕೊರಿಯರ್ ಕಾರ್ಮಿಕರು ಉಪಸ್ಥಿತರಿದ್ದರು.
ಕುಂದಿರ್ತಾ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರಗಳು. ಇದು ನಮ್ದು ಸರ್ವಧರ್ಮ ಕಟ್ಟಡ ಕಾರ್ಮಿಕರ ಸಂಘ ಅಂತೇಳಿ ಒಂದು ಸಂಘ ಮಾಡ್ಕೊಂಡಿರಿ ನಾವು. ಆ ಸಂಘದೊಳಗ ಬೆನಿಫಿಟ್ಸ್ ಏನೈತೆ ಅಂತ ಹೇಳಿದ್ರೆ, ಕಟ್ಟಡ ಕಾರ್ಮಿಕರೊಳಗೆ ಅಷ್ಟೇ ಬರ್ತೈತ್ರಿ ಅದು.
ರನ್ನಿಂಗ್ ಚಾಲು ಐತಲ್ಲ ವಿಡಿಯೋ
ಕೊರಿಯರ್ಗೆ ಏನಂತ ಹೇಳಿದ್ರೆ, ಕೊರಿಯರ್ ಕೊರಿಯರ್ಗೆ ಅದೇನೇನು ಬೆನಿಫಿಟ್ ಬರ್ತೈತಲ್ಲ, ಆ ಬೆನಿಫಿಟ್ ಸಂಬಂಧ ಇವತ್ತು ನಾನು ಸರ್ ಕರ್ಕೊಂಬಂದಿದ್ರಿ ಶಕೀಲ್ ಅವರ ನೇತೃತ್ವದೊಳಗೆ. ಶಕೀಲ್ ಅವರ ಭಾಳ ದಿನದಿಂದ ಹೇಳ್ಕೊಂತ ಹೇಳ್ಕೊಂಡ್ ಬಂದಿದ್ರು ನಮ್ಗೆ, ನಮ್ಮ ಕೊರಿಯರ್ ಸಂಬಂಧ ಒಂದು ಏನಾರ ಮಾಡೋಣ್ರಿ, ನಮ್ಮ ಕೊರಿಯರ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಏನು ಮಾಡಾಕತ್ತೀರಿ ಅನ್ನೋದು ಅವ್ರಿಗೆ ಯಾರು ಏನು ಅವ್ರ ಬಗ್ಗೆ ಯಾರು ಕೇಳೋರಿಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ನಾ ಏನಂದೆ ಅವ್ರಿಗೆ, ಇಲ್ಲ ಸಾಹೇಬ್ರು ಅನೌನ್ಸ್ಮೆಂಟ್ ಮಾಡ್ತಾರೆ, ಸನಿಹದಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂದ್ಕೂಡೇನ ಸಾಹೇಬ್ರ ಅವ್ರು ಹೇಳಿದ ತಕ್ಷಣ ಮೊನ್ನೆ ದಿನ ಅದು ಏನು ಅವ್ರ ಕನಸು ಬಿದ್ದಿತ್ತು ಏನೋ ಗೊತ್ತಿಲ್ಲ, ನಿಮ್ಮ ಸಂಬಂಧ ಅವ್ರ ಕಾಳಜಿ ತಗೊಂಡು ಒಂದು ಏನೋ ಒಂದು ಘೋಷಣೆ ಮಾಡಿದ್ರಿ ಅವರು.
ಹೌದು.
ಆ ದಿನ ಸಾಹೇಬ್ರು ಸಾಹೇಬ್ರಿಗೂ ನಾವು ಅದ್ರ ಬಗ್ಗೆ ನಾವು ಧನ್ಯವಾದ ಹೇಳ್ತೇನೆ, ನಿಮ್ಗೆ ನಿಮ್ಮ ಸಂಬಂಧನೂ ಸ್ವಲ್ಪ ಯೋಚನೆ ಮಾಡ್ರಲ್ಲ ಅಂತ ಹೇಳಿ ಭಾಳ ಖುಷಿ ಆತ. ಆ ದಿನ ಎಲ್ಲ ಸ್ಟೇಟಸ್ ಟ್ವಿಟ್ರ್ ಗಿಟ್ರ್ ಎಲ್ಲ ಹಾಕ್ಬಿಟ್ಟ ನಾವು ಆ ದಿನ ಶಕೀಲ್.
ಆಗತ್ತದ ವಿಡಿಯೋ.
ನಾವು ಪ್ರಿಂಟ್ ತೆಗೆದು ಕೊಟ್ಬಿಡ್ತೇವೆ. ಈ ಥರ ರೆಡಿ ಆಗಿ ಬರುತ್ತೆ ಸರ್.
ಓಕೆ.
ಈ ಥರ ನೋಡ್ರಿ.
ನಿಮ್ದು ನಾಲ್ಕು ಲಕ್ಷದ ಇನ್ಸೂರೆನ್ಸ್ ಸರ್. ನೀವು ಯಾವುದೇ ಥರ ಶುಲ್ಕ ಕಟ್ಟಂಗಿಲ್ಲ ಸರ್ ಇದಕ್ಕೆ.
ಹಾಂ
ಇದು ಗೌರ್ಮೆಂಟಿಂದ ಫ್ರೀ ಇರ್ತೈತ್ರಿ.
ಹಾಂ ಆಮೇಲೆ ಇದಕ್ಕೆ ಹದಿನೆಂಟರಿಂದ ಅರವತ್ತು ವರ್ಷ ಒಳಗಿರ್ಬೇಕು. ಆಮೇಲೆ ಇದು ಇನ್ಕಮ್ ಟ್ಯಾಕ್ಸ್ ಅದು ಇರಬಾರ್ದು, ಅವ್ರು I T returns ಬರ್ತಾವಲ್ರಿ, ಅವು ಇರಬಾರ್ದು. ಆಮೇಲೆ ಪಿ ಎಫ್ ಪಿ ಎಸ್ ಆಗಿರಬಾರ್ದು ಅವ್ರದ್ದು. ಈಗ ಅವ್ರಿಗೆ ಇದು ಅನುಕೂಲ ಆಗುತ್ತೆ. ಕಾರ್ಡ್ ಅದು ಮಾಡಿಕೊಟ್ರೆ ಫ್ಯಾಮಿಲಿಗೆ ಮತ್ತು ಅವ್ರ ಹೆಲ್ತಿಗೆಲ್ಲ ಹೆಲ್ಪ್ ಆಗುತ್ತೆ.
Yes sir.
ಅದಕ್ಕೆ ಇವ್ರು ನೀವು ಒಟ್ಟು ಇಲ್ಲಿ ಯಾರ್ಯಾರು ಇಂಟ್ರೆಸ್ಟ್ ತೊಗೊಂಡಿರ್ತಾರಲ್ಲ,
ನಮ್ಮ ಸಂಘದವ್ರ ಕಡೆ ಅವರು ಇದು ಮಾಡ್ತಾರೆ, ನೋಂದಣಿ ಮಾಡಿಸ್ಕೊಂತಾರೆ.
ಹಾಂ, ಇವ್ರು ಇಲ್ಲ ಕಾಸಿಂ ಸರ್ ಇಲ್ಲ ಈ ಸರ್ ಕಡೆ ಆ ಹುಡುಗರು ಇರ್ತಾರಲ್ರಿ, ಗಾಡಿ ಮಾಡೋರು ಇರ್ತಾರಲ್ಲ, ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ತಂದು ಇವ್ರ ಕಡೆ ಕೊಟ್ಬಿಟ್ರೆ ಅವ್ರ ಆಫೀಸಿಗೆ ತೊಗೊಂಬಂದಿರ್ತಾರೆ.
ಶಕೀಲ್ ಅವರು.
ಅವರು ಇವ್ರ ಕಡೆಯಿಂದನೇ ಅವ್ರಿಗೆ ಫೋನ್ ಅಂತ ಇರ್ತಾರೆ. ನೀವು ಯಾವ ಹುಡುಗರದ್ದು ಕೊಟ್ಟಿರ್ತಾರಲ್ಲ, ಇವ್ರ ಮೊಬೈಲಿಂದ ಅವ್ರು ಫೋನ್ ಮಾಡ್ತಾರೆ. ಯಾಕಂದ್ರೆ ಒ ಟಿ ಪಿ ಹೇಳೋದು ಯಾರು ಹೇಳಕ್ ಹೇಳಂಗಿಲ್ಲ ರೀ. ಒ ಟಿ ಪಿ ಯಾರಿಗೂ ನಾವು ಫೋನ್ ಮಾಡಿದ್ರು ಒ ಟಿ ಪಿ ಹೇಳಂಗಿಲ್ಲ, ರಿಸ್ಕ್ ಇರ್ತಾವಲ್ರಿ. ಅದಕ್ಕೆ ಇವ್ರಾಗ್ಲಿ ಇವ್ರಾಗ್ಲಿ ಇವ್ರು ಫೋನ್ ಮಾಡಿದ್ರು ಅಂದ್ರೆ ಇವ್ರಿಗೆ ಒ ಟಿ ಪಿ ಹೇಳಿದ್ರೆ ಸಾಕು, ನಾವು ಅಲ್ಲೇ ಕಂಪ್ಯೂಟರ್ನಾಗ ಅಪ್ಲೋಡ್ ಮಾಡ್ಬಿಡ್ತೀವಿ. ಆಮೇಲೆ ಕಾರ್ಡ್ ರೆಡಿ ಆಗ್ಬಿಡ್ತದೆ.
ಸೊ ಇಲ್ಲಿ ಯಾರು E S I P F ದವ್ರು ಇಲ್ಲ ಸರ್. ನಮ್ಮ ಕೊರಿಯರ್ದವ್ರದ್ದು ಯಾರು E S I P F ಇಲ್ಲ.
ಆಮೇಲೆ ನೀವು ಕೊರಿಯರ್ದು ಇವತ್ತು ಸ್ಟಾರ್ಟ್ ಆಗತ್ತೆ
ಹೌದು ಸರ್, ಇವತ್ತು ಉದ್ಘಾಟನೆ ನಿಮ್ಮಿಂದ ಮಾಡಿದ್ವಿ
ಅವ್ರಿಗೂ ಒಂದು ಏನಾರ I D card ಏನಾರ ಒಂದು ಪ್ರೂಫ್,
ಸರ್. ಅದು ನಾವು ಮಾಡಿಸ್ತೇವೆ ಸರ್. ಸಂಘದಿಂದ ಎಲ್ಲರಿಗೂ I D card ಮಾಡಿಸ್ಕೊಡ್ತೇವೆ.
ಅದೊಂದು I D card ಮಾಡಿಕೊಡ್ರಿ. ಅಂದ್ರೆ ಅದು ಸೇವಾ ಸಿಂಧುನೊಳಗೆ ಅಪ್ಲೋಡ್ ಮಾಡಕ್ ಬೇಕಾಗ್ತದೆ.
ಎಸ್ ಸರ್, ಎಸ್ ಸರ್. ನಿಮಗೆಲ್ಲರಿಗೂ ನಮ್ಮ ಸಂಘದಿಂದ ಒಂದು ನಿಮ್ಮ ಹುಡುಗರಿಗೆಲ್ಲರಿಗೂ ಇದು ಮಾಡಿಕೊಡ್ತೇವೆ ಸರ್.
ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಆದ್ಮೇಲೆ ಒಂದು
I D card ಮಾಡ್ಕೊಡ್ತಾರೆ.
I D card ಮಾಡ್ಕೊಡ್ತೇವೆ. ನೀವು ಎಷ್ಟು ಮಂದಿ ಹುಡುಗರು ಇದಾರೆ, ನೀವು ಹೆಸರು ನೋಂದಾಯಿಸಿದ್ರೆ ಅವ್ರಿಗೆಲ್ಲರಿಗೂ ನಮ್ಮ ಸಂಘದಿಂದ ಒಂದು I D card ಮಾಡ್ಕೊಡ್ತೀವಿ. ಆಮೇಲೆ
ಇದು ಇದು ಆಕ್ಚುಲಿ ಒಂದು ಹದಿನೈದು ದಿನ ಹಿಂದೆ ಆಗಿದ್ರೆ ಭಾಳ ಬೆಸ್ಟ್ ಆಕಿತ್ತು ನಮ್ಗೆ. ಅಂದ್ರೆ ನೀವೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಬರ್ತಿದ್ರಿ ಈಗ.
ಇಲ್ಲ ಸರ್, ನಾಗೇಶ್ ಸರ್, ನಾವು ಇದು ಮಾಡ್ಬೇಕಂತೇಳಿ ಆರು ತಿಂಗಳದಿಂದ ಕಷ್ಟಪಡ ಅಂತೀವಿ ಸರ್.
ಹೌದನ್ರಿ?
ಈಗ ನಮ್ಮ ಎಲ್ಲ ಬಿಜಿ ಸೆಲ್ಲರ್ ಸರ್, ನಮ್ಮ ಕೊರಿಯರ್ದವ್ರು ಅಂತಂದ್ರೆ ಯಾರೂ ಫ್ರೀ ಇರಂಗಿಲ್ಲ ಸರ್.
ಹೌದು ಹೌದು.
ಸೊ ಆರು ತಿಂಗಳದ ಪ್ಲ್ಯಾನಿಂಗ್ ಮಾಡಿ ಇವತ್ತು ನಮಗೂ ಮುಹೂರ್ತ ಬಂದಿದೆ ಸರ್.
ಇಲ್ಲ ಈ ಹಾಂ, ಹೌದು, ಇರ್ಲಿ ಬಿಡ್ರಿ.
ಹ್ಞೂ, ನಮ್ಮ ಅಣ್ಣ ಬಂದಿರ್ತಾನೆ.
ಈಗ ನಾವು ಇದ ಎಷ್ಟು ಮಂದಿ ಆಗತ್ತೇವೆ ಎಲ್ಲ ನಾವು ರೆಡಿ ಮಾಡ್ತಾ ಇದ್ದೇವೆ.
ಎಸ್ ಸರ್, ಅದಕ್ಕೆ
ನಮ್ಮ ಅಣ್ಣ ಬಂದಿರ
ಅದು ಒಟ್ಟು ನಾಳೆ ತನಕ ಎಷ್ಟು ರೆಡಿ ಆಕೋ ಅಷ್ಟು ಮಾಡ್ತೇವೆ.
ಫಯಾಜ್ ಬಾಯ್.
ಆಮೇಲೆ ನಾವು ಈ ಶನಿವಾರ ತನಕ ಒಂದ್ ಸ್ವಲ್ಪ ಎಲ್ಲ ಬಿಜಿ ಅದೇನ್ರಿ ಆಫೀಸ್ನಾಗ ಅದು ಹಿಂಗೆ.
ಅವಶ್ಯ sir. Yes sir, yes sir. ಹಾಂ,
ಆ ಪಿ ಎಮ್ ಅವ್ರು ಬಂದು ಹೋದ್ಮ್ಯಾಗ ನಾ ಮತ್ತೆ ನೆಕ್ಸ್ಟ್ ವೀಕ್ನಾಗ ಫ್ರೀ ಇರ್ತೇನೆ ರೀ. ನೀವು ಡಾಕ್ಯುಮೆಂಟ್ ಕಲೆಕ್ಟ್ ಆದಂಗೆ ಆದಂಗೆ ನನ್ನ ನಂಬರ್ ತೊಗೊಂಡ್ರಿ.
ಅವಶ್ಯ ಸರ್, ಅವಶ್ಯ. ನಿಮ್ದು ಐತ್ರಿ.
ನೀವು ಯಾವಾಗ ನಮ್ಮ ಆಫೀಸ್ ಕಡೆ ಬರ್ತೀರಿ, ಅದು ನಾವು ಮಾಡ್ತೇವೆ.
ಎಸ್.